Guys, ಇವಾಗ ನಾವು harihara ka raja ನೋಡಕ್ ಹೋಗ್ತಾ ಇದೀವಿ ಯೂನಿಕ್ ಉಮೇಶ್ ಅವ್ರ ಜೊತೆ. ಗೈಸ್, harihara ನೋಡಿ ಗೈಸ್, ಮೇನ್ ಸರ್ಕಲ್ ಹೆಂಗಿದೆ ದೇವಸ್ಥಾನ ನೋಡಿ ಗೈಸ್. ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ನಲ್ಲ, ಲಕ್ಷದ ಮೇಲೆ ವ್ಯೂಸ್ ಆಗಿದೆ ನೋಡಿ ಗೈಸ್. ಇದೇ ದೇವಸ್ಥಾನ ಅದು. ಸತಿ ಇದೆ ಲಾಸ್ಟ್ ಹಾಕಿದ್ ನಾವು. ಹೋಗಿ ಹೋಗಿ ಬ್ರೋ, ಹೋಗಿ. ಗೈಸ್, harihara ka raja ನೋಡೋಣ ಬನ್ನಿ ಗೈಸ್. ಹೋಸತಿ ಮಾಡಿದ್ದೆ ಗೈಸ್, ಇದೇ ಲಾಸ್ಟ್ ವಿಡಿಯೋ ಅನ್ಸುತ್ತೆ ಮೆರವಣಿಗೆ ನಾನು ಮಾಡಿದ್ದು. ಅದ್ದೂರಿಯಾಗಿತ್ತು ಮಾತ್ರ. ಬನ್ನಿ ಗೈಸ್, ಸಖತ್ ದೊಡ್ಡದಿತ್ತು ganesha ಅದು ಮಾತ್ರ. ಅವತ್ತು ಹರಿಹರದಲ್ಲಿ ದೊಡ್ಡ ದೊಡ್ಡ ಗಣಪತಿ ಇಟ್ಟಿದ್ದಾರೆ ಗೈಸ್. ಗೈಸ್, ಇವಾಗ harihara ka raja, ಹರಿಹರದಲ್ಲಿ ಇದು ಕೂಡ ದೊಡ್ಡ ಗಣಪತಿ, ತುಂಬಾ ಫೇಮಸ್ ಗಣಪತಿ, ತುಂಬ ಅದ್ದೂರಿಯ ಮೆರವಣಿಗೆ ಕೂಡ ನಡೆಯುತ್ತೆ. ಸೊ ಇವಾಗ ನಾವು harihara ka raja ಹತ್ರ ಬಂದಿದ್ದೀವಿ. ಒಳಗಡೆ ಹೋಗಿ ನೋಡೋಣ, ಯಾರು ಸಿಕ್ಕರೆ ಮಾತಾಡ್ಸೋಣ, DJ ಅಥವಾ ಮೆರವಣಿಗೆ ಯಾವ ಎಷ್ಟೊತ್ತಿಗಿರುತ್ತೆ ಅಂತ ಇನ್ಫಾರ್ಮೇಷನ್ ಕೇಳೋಣ. ಬನ್ನಿ ಗೈಸ್, ಒಳಗಡೆ ಹೋಗೋಣ. ಗೈಸ್, ಇಲ್ಲಿ ದೇವಸ್ಥಾನ ಇದೆಯಲ್ಲ, ಈ ದೇವಸ್ಥಾನದ ಎದುರುಗಡೆನೆ ನಿಮಗಿಲ್ಲಿ harihara ka raja ನೋಡೋಕ್ಕೆ ಸಿಗುತ್ತೆ. ಇದೇ ಆ ದೇವಸ್ಥಾನ. ಇಲ್ಲಿ ಮೆರವಣಿಗೆ ನಡೀತೆ ಗೈಸ್. ನೋಡಿ ಗೈಸ್, ಅಮ್ಮನವರ ದೇವಸ್ಥಾನ ಇದೆ ಗೈಸ್. ಇವಾಗ ಆ ದೇವ್ರ ದರ್ಶನ ಆಯಿತು. ಬನ್ನಿ ಗೈಸ್, harihara ka raja ತೋರಿಸ್ತೀನಿ ಇವಾಗ. ಗೈಸ್, ನನ್ನಿಂದ ನೋಡ್ತಾ ಇದ್ದೀರಲ್ಲ, 18 ಅಡಿ ಇದೆ ಗೈಸ್, ಸಖತ್ ದೊಡ್ಡ ಗಣಪತಿ harihara ka raja. So ಇಲ್ಲಿ ಕಮಿಟಿಯವರಿದೆ, ಅವ್ರ ಹತ್ರ ಮಾತಾಡ್ಸೋಕೆ ಟ್ರೈ ಮಾಡ್ತೀನಿ ಗೈಸ್.
ನಮ್ಮ ಹೆಸರು ಸುರೇಶ್ ಪೈಲ್ವಾನ್ ಚಂದಾಪುರ್ ಅಂತ. ಬರಂಪುರ ಯುವಕ ಸಂಘ ಇದು 63ನೇ ವರ್ಷ ಈ ವರ್ಷದ್ದು. ಈ ಗಣಪತಿ ಹರಿಹರ್ಕ ರಾಜ ಅಂತಂತಂದು ಗಣಪತಿ ಒಂದು ನಾವು ಒಂದು ಹೆಸರನ್ನೇ ಕರೀತಾರೆ. 63ನೇ ವರ್ಷ
63ನೇ ವರ್ಷದ್ದು.
ಪ್ರತಿಷ್ಠಾಪನೆ ಮಾಡ್ಕೊಂತ ಬರ್ತಿರೋದು.
ಹಾಂ ಹಾಂ,
ಹಿಂದಿದ್ದ ನಮ್ಮ ಕೇರಿ ಹಿರಿಯರು ಮಾಡ್ಕೊಂತ ಬರ್ತಾರೆ, ಬಂದಿದ್ರೆ ಅದಾದಮೇಲೆ ನಾವು ಜವಾಬ್ದಾರಿ ತಗೊಂಡು ಮಾಡ್ತಾ ಇರೋದು ಇದು 15ನೇ ವರ್ಷದ್ದು.
15ನೇ ವರ್ಷದ್ದು. ಸೊ ಇದು ಗಣಪತಿ ಎಷ್ಟು ಅಡಿ ಇದೆ, ಎಲ್ಲಿಂದ ತಂದಿದ್ದು?
ಇದು ಗಣಪತಿ 20 ಅಡಿ ಇದೆ, ಬೆಳಗಾಮಿದ್ದ ತಗೊಂಬಂದಿರೋದು.
ಹ್ಞೂ ಹ್ಞೂ ಹ್ಞೂ. ಮತ್ತು ಹೆಂಗೆ ತಂದ್ರಿ ಸರ್ ನೀವು ಇಷ್ಟು ದೊಡ್ಡ ಗಣಪತಿ?
ಗಣಪತಿ ಅಲ್ಲಿ ಎಲ್ಲ ತರಬೇಕಾದ ಕ್ರೇನ್ನಾಗೆ ಅಲ್ಲಿ ಎತ್ತಿಟ್ಕೊಂಡು ಗಾಡಿ ನಮ್ಮದೇ ಆದ ಗಾಡಿ ಮಾಡ್ಕೊಂಡು ತಗೊಂಬಂದ್ವಿ. ಇಲ್ಲಿ ಆದ್ರೆ ಇಳಿಸಬೇಕಾದ್ರೆ ಕ್ರೇನ್ನಾಗೆ ಇಳಿಸ್ಬೇಕಾಗುತ್ತೆ ಅದು.
ಹ್ಞೂ ಹ್ಞೂ ಹ್ಞೂ. ಮತ್ತು ಯಾವಾಗ ಶೋಭಾಯಾತ್ರೆ ಎಷ್ಟು ದಿನದ ಮೇಲೆ ಕಳಿಸ್ತೀರಾ ನೀವು ಗಣಪತಿನ?
ಶೋಭಾಯಾತ್ರೆ ಇನ್ನೂ ಡೇಟ್ ಫಿಕ್ಸ್ ಮಾಡಿಲ್ಲ, ಸದ್ಯದಾಗ ಇದು ಮಾಡಿ.
ಹಾಂ ಹಾಂ ಹಾಂ. ಸೊ ಹೋದ ವರ್ಷ ತುಂಬ ಲೇಟಾಗಾಯ್ತು, ಈ ಸತಿನೂ ಅಷ್ಟೇ ಮಂತ್ ತಗೊತೀರಾ? ಒಂದು ತಿಂಗಳು 2 ತಿಂಗಳು ಹಂಗೆ
ಒಂದು 2 ತಿಂಗಳಂತ ಏನಾಗೋದಿಲ್ಲ, ಒಂದು 31 ದಿನದ ಮೇಲೆ ಇದು ಮಾಡ್ತೀವಿ.
ಮಾಡ್ತೀರಾ? ಮತ್ತು ಏನಾದರೂ ಅನ್ನ ಸಂತರ್ಪಣೆ ಆ ಥರ ಏನಾದರೂ ಇರುತ್ತಾ?
ಹಾಂ, ಇರುತ್ತೆ ಅನ್ನ ಸಂತರ್ಪಣೆ, ಪ್ರತಿ ವರ್ಷವೂ ಮಾಡ್ತೀವಿ.
ಇರುತ್ತೆ, ಪ್ರತಿ ವರ್ಷವೂ ಮಾಡ್ಕೊತ ಬಂದಿದ್ದೀರಾ? ಹ್ಞೂ ಹ್ಞೂ ಹ್ಞೂ. ಮತ್ತು ಇಷ್ಟು ದೊಡ್ಡ ಗಣಪತಿ ಇಡೋದಕ್ಕೆ ನಿಮಗೆ ಸ್ಫೂರ್ತಿ?
ಇನ್ಸ್ಪೈರಾ ಏನು ಇದೇ ಥರ ತರ್ತಿರಲ್ಲ, ಏನು ಅದಕ್ಕೆ ಕಾರಣ?
ಇಲ್ಲ, ನಾವು ಈಗ ಹಿಂದೆ ಕೊಲ್ಲಾಪುರದಿಂದ ತರ್ತಿದ್ವಿ, 2 ವರ್ಷ ಹೈದರಾಬಾದಿಂದ ತಗೊಂಬಂದ್ವಿ. ಈ ವರ್ಷ ಮತ್ತೆ ಅಲ್ಲಿದ್ದ ಲಾಂಗ್ ಜರ್ನಿ ತರಕ್ಕೆ ಸಮಸ್ಯೆ ಆಗುತ್ತೆ ಅಂತಂದು ಈ ವರ್ಷ ಬೆಳಗಾಂನಾಗೆ ಆರ್ಡರ್ ಕೊಟ್ಟು ಬೆಳಗಾಮಿಂದ ತಗೊಂಬಂದಿದ್ದೆ. ದೊಡ್ಡ ಗಣಪತಿ ಅಂತಂತಂದ್ರೆ ನೋಡೋಕೆ ಚೆನ್ನಾಗಿ ಕಾಣ್ತತಿ ಅಂತ ಅನ್ನೋ ಒಂದು ಉದ್ದೇಶ.
ಹರಿಹರದಲ್ಲಿ ಹರಿಹರ ಕಾ ರಾಜ ಅಂತ ಒಂದು ಹೆಸರಿದೆ ಅಣ್ಣ. ಆ ಹೆಸರನ್ನ ನಿಮಗೆ ಹೆಂಗೆ ಕೇಳಿದ್ರೆ ಖುಷಿ ಆಗುತ್ತಾ? ಏನು ಇದೇ ಥರ ಮಾಡ್ಕೊಂಡು ಹೋಗ್ಬೇಕು ಅಂತ ಸಪೋರ್ಟ್ ಸಿಗುತ್ತಾ ಅಂತ?
ಇಲ್ಲ, ಸಪೋರ್ಟಿವ್ ಇದೆ ಎಲ್ಲರೂ, ನಮ್ಮ ಕೇರಿದ್ದಾಗಲಿ ಎಲ್ಲರದು ಹಿರಿಯರದು ಎಲ್ಲ ಸಪೋರ್ಟ್ ಇದೆ. ಒಂದು ಖುಷಿ ಆಗುತ್ತೆ. ಒಂದು ಈಗ ಹೊರಗಡೆಯಿಂದ ಬರ್ತಾರೆ ಜನ ಎಲ್ಲ ಬಂದು ದಿನ ಹೊರಗಡೆಯಿಂದ ಬರ್ತಾರೆ, ಹೆಸರು ಚೆನ್ನಾಗಿ ಕುಂತಿದೆ, ಹಂಗಾಗಿ ಖುಷಿ ಆಗುತ್ತೆ ನಮ್ಮದು ಗಣಪತಿದು ಹೆಸರು.
ಹೊರಗಡೆಯವ್ರು ಭಾಳ ಜನ ಕೇಳ್ತಾರೆ, ಈ ಸಲ ಹರಿಹರ ಕಾ ರಾಜ ಹೆಂಗಿದೆ ತೋರಿಸಿ ಅಂತ.
ಹೌದು.
ನಮಃ. ನನ್ನ ಹೆಸರು ರಾಜಶೇಖರ್ ಅಂತ ಹೇಳಿ.
ಆದ್ರೂ ಇವಾಗ DJ ಎಲ್ಲರೂ ತುಂಬ ಹುಡುಗರು ಅಥವಾ ಯಾರೇ ಆಗಲಿ ಇವಾಗಿನ ಯುವ ಪೀಳಿಗೆ DJ ಅಂತ ತುಂಬಾ ಬಯಸ್ತಾರೆ. ಸೊ ಆ ಥರ DJ ತರಿಸೋದು ಆ ಥರ ಏನಾದರೂ ಇದೆಯಾ ಈ ಸತಿ?
ವಿಶೇಷವಾಗಿ ಹೇಳಬೇಕು ಅಂದರೆ ಗಣೇಶೋತ್ಸವ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಎಲ್ಲ ದೇಶದ ಯುವಕರು ತೊಡಗಿಕೊಳ್ಬೇಕು ಅನ್ನೋ ಉದ್ದೇಶದಿಂದನೇ Ganesh ಉತ್ಸವವನ್ನು ಅಂದಿನ ಬಾಲಗಂಗಾಧರನಾಥ್ ತಿಲಕರವರು ಪ್ರಾರಂಭಿಸಿದರು. ಏನು ಆ ಒಂದು ಉತ್ಸಾಹ ಇನ್ನೂ ಮುಂದುವರಿಬೇಕು ಅನ್ನೋ ಒಂದು ದೃಷ್ಟಿಯಿಂದ ಈಗಿನ ಯುವಕರು ಡಿಜೆ ಇಲ್ದೇ ಏನೋ ಒಂದು ಡಿಜೆ ಇಲ್ಲದೆ ನಾವು ವಿಸರ್ಜನೆ ಮಾಡಿದರೆ ಅದಕ್ಕೊಂದು ಅರ್ಥನೇ ಇರಲ್ವೇನೋ ಅನ್ನೋ ಭಾವನೆ ಈಗಿನ ಯುವಕರಲ್ಲಿದೆ. ಹಾಗಾಗಿ ನಮ್ಮಲ್ಲಿಯೂ ಸಹ ಪ್ರತಿ ವರ್ಷದಂತೆ ಈ ವರ್ಷನೂ ಡಿಜೆ ತರಿಸೇ ತರಿಸ್ತೀವಿ. ಅತ್ಯಂತ ವಿಜೃಂಭಣೆಯಿಂದ ಮೆರವಣಿಗೆ ಮೂಲಕ Ganesha ವಿಸರ್ಜನೆಯನ್ನು ನಾವು ಕೂಡ ಕೈಗೊಳ್ತೀವಿ.
ಯಾವ DJ ಅಂತ ಏನಾದರೂ ಕನ್ಫರ್ಮೇಷನ್?
ಮಂಜು ಸೌಂಡ್ಸ್ harihara
ಹಾಂ,
ಅವರು ಪ್ರತಿ ವರ್ಷವೂ ಸಹ ನಮಗೆ ಸಹಕಾರ ಮಾಡ್ತಾ ಬಂದಿದ್ದಾರೆ. ಅವ್ರದ್ದೇ ಈ ಸರಿನೂ
ಅದೇ ಅದ್ರ ಜೊತೆಗೆ ಏನಾದರೂ ಸಾಂಸ್ಕೃತಿಕವಾಗಿ ಏನಾದರೂ?
ಬರುತ್ತೆ. ಇರುತ್ತೆ ಸಾಂಸ್ಕೃತಿಕ ಕಲಾಮೇಳಗಳು ಸಹ ಈ ಒಂದು ಡಿಜೆ ಜೊತೆಗೆ ಸಾಂಸ್ಕೃತಿಕ ಕಲಾಮೇಳ.
ಹ್ಞೂ,
ಮತ್ತು ಅತ್ಯಂತ ಹೆಮ್ಮೆಯಿಂದ ಹೇಳಬೇಕಾಗಿದ್ದೇನು ಅಂದರೆ, ಕೊನೆಯ harihara ನಗರದಲ್ಲಿ ಕೊನೆಯದಾಗಿ ವಿಸರ್ಜನೆಗೊಳ್ತಕ್ಕಂಥದ್ದು ನಮ್ಮ harihara ka Raja. ಹಾಗಾಗಿ ಹರಿಹರದ ಬಹುತೇಕ ಬಡಾವಣೆಗಳ ಯುವಕರು ಮತ್ತು ಸುತ್ತಮುತ್ತಲಿನ ಗ್ರಾಮದ ಯುವಕರು ಈ ಒಂದು ವಿಸರ್ಜನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅತ್ಯಂತ ಮೆರುಗನ್ನು ನೀಡ್ತಾ ಇದ್ದಾರೆ ಪ್ರತಿ ವರ್ಷ. ಅವರಿಗೂ ಸಹ ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ಹೇಳ್ತಾ ಇದ್ದೀನಿ.
Okay, thank you.